ಅಕ್ಕ ಅಕ್ಕ, ನಮ್ಮ ಮನೆಯ ಅಂಗಳದಲ್ಲಿ ನಾವು ಹಾಕಿರುವ ಕಲ್ಲಂಗಡಿ ಹಣ್ಣಿನ ಬಿತ್ತನೆ ಎಷ್ಟ್ ಚೆನ್ನಾಗಿ ಬಂದಿದೆ ಅಕ್ಕ, ನೀನೊಂದ್ಸಲ ಬಂದ್ ನೋಡು. ಹಾಗೆ ಅಂತ ವೆಣ್ಣಿಲ ತುಂಬಾ ಸಂತೋಷದಿಂದ ತನ್ನ ಅಕ್ಕಳಾದ ಹಾಸಿನಿನ ಕರಿತಾ ಇದ್ಲು. ಅಯ್ಯೋ, ಏನೇ ನಿನ್ ತಲೆನೋವು? ನಾನ್ ನನ್ ಪಾಡಿಗೆ ಕೆಲ್ಸ ಮಾಡ್ತಿದ್ರೆ ಸುಮ್ನೆ ಬಂದು ತಲೆ ಕೆಡಿಸ್ತಾ ಇದ್ದೀಯಾ. ಸರಿ, ಏನೇ ಅಂತದ್ ನಡ್ದಿದೆ? ಅಯ್ಯೋ ಅಕ್ಕ, ಒಂದ್ಸಲ ಬಂದು ನೋಡಕ್ಕ. ಹಾಗೆ ಅಂತ ವೆಣ್ಣಿಲ ಹಾಸಿನಿನ ಕರ್ಕೊಂಡೋಗಿ ಅಂಗಳದಲ್ಲಿ ಆಗಿರುವ ಕಲ್ಲಂಗಡಿ ಹಣ್ಣನ್ನು ತೋರಿಸಿ ಸಂತೋಷಪಟ್ಲು. ತಂಗಿ, ಏನೇ ಇದು? ನಾವಿದ್ನ ಮರ್ತೇ ಬಿಟ್ವಲ್ಲ, ಮತ್ತೆ ಹೇಗೆ ಇದು? ಹೌದಕ್ಕ, ನಾನು ಅದೇ ಆಶ್ಚರ್ಯ ಪಡ್ತಾ ಇರೋದು. ಈ ಬೇಸಿಗೆ ಕಾಲದಲ್ಲಿ ಇದನ್ನ ಮಾರಾಟ ಮಾಡಿ ನಾವು ಚೆನ್ನಾಗಿರ್ಬೋದು. ಹೌದು ತಂಗಿ, ನೀನು ಹೇಳೋದು ಕೂಡ ನಿಜಾನೇ. ಹೌದಕ್ಕ, ಇನ್ಯಾಕಕ್ಕ ನಾವು ತಡ ಮಾಡ್ಬೇಕು? ಬಾಕ್ಕ, ಇದನ್ನ ಕುಯ್ದು ಮಾರಾಟ ಮಾಡೋಣ. ನಾನೋಗಿ ಅಡಿಗೆ ಮಾಡ್ಕೊಂಡ್ ಬರ್ತೀನಿ, ಅಷ್ಟರಲ್ಲಿ ಇದನ್ನೆಲ್ಲ ನೀನು ಕುಯ್ದಿಡು. ಹಾಗೆ ಅಂತ ಹಾಸಿನಿ ಅಡಿಗೆ ಮಾಡಕ್ಕೆ ಹೋಗ್ತೀನಿ ಅಂತೇಳಿ ವೆಣ್ಣಿಲನಿಗೆ ಕೆಲ್ಸ ಕೊಟ್ಲು. ಹೀಗೆ ವೆಣ್ಣಿಲ ಅಂಗಳದಲ್ಲಿ ಇರುವಂತಹ ಹಣ್ಣುಗಳನ್ನು ಕುಯ್ತಾ ಇದ್ಲು. ಆ ನಂತರ ಹಾಸಿನಿ ಕೂಡ ಬಂದು ತಂಗಿಗೆ ಸಹಾಯ ಮಾಡುತ್ತಾ ಹಣ್ಣುಗಳನ್ನು ಕುಯ್ದ್ಲು. ತಂಗಿ, ಇವತ್ತಿಗೆ ಇದು ಸಾಕು, ನಾಳೆ ಇನ್ನು ಸ್ವಲ್ಪನ ಕುಯ್ಯೋಣ. ಆದ್ರೆ ಇದನ್ನ ಪಟ್ನಕ್ಕೆ ತಗೊಂಡೋಗಿ ನಾವು ಮಾರಾಟ ಮಾಡ್ಬೇಕು. ಇವುಗಳನ್ನ ಹೇಗೆ ನಾವು ಪಟ್ನಕ್ಕೆ ತಗೊಂಡೋಗೋದು? ಹೀಗೆ ಅಕ್ಕ ತಂಗಿಯರಿಬ್ಬರು ಆಲೋಚನೆಯನ್ನು ಮಾಡ್ತಾ ಇರುವಾಗ ವೆಣ್ಣಿಲನಿಗೆ ಒಂದು ಆಲೋಚನೆ ಬಂತು. ಅಕ್ಕ, ನೀನು ಇಲ್ಲೇ ಇರು, ನಾನು ಇವಾಗ ಬರ್ತೀನಿ. ಹಾಗೆ ಅಂತ ವೆಣ್ಣಿಲ ಅವಳ ಮನೆಯಲ್ಲೇ ಇರುವ 3 ಚಕ್ರದ ಸೈಕಲ್ ಹತ್ರ ಬಂದ್ಲು. ಆ ಸೈಕಲ ಹಿಂದೆ ಒಂದು ದೊಡ್ಡ ಬಾಕ್ಸ್ ಕೂಡ ಇತ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಸೈಕಲಲ್ಲಿ ಆ ಹಣ್ಣುಗಳನ್ನು ತುಂಬಿಸಿಕೊಂಡು ಪಟ್ಟಣಕ್ಕೆ ಹೊರಟ್ರು. ತಂಗಿ, ನಾವು ಇವುಗಳನ್ನ ಪಟ್ಟಣದಲ್ಲಿ ವಾಟರ್ ಮೆಲನ್ ಅಂತ ಮಾರಾಟ ಮಾಡ್ಬೇಕು, ಆವಾಗ್ಲೇ ಎಲ್ಲರಿಗೂ ಅರ್ಥ ಆಗೋದು. ಓ, ಈ ವಿಷಯ ನನಗೆ ಮೊದ್ಲೇ ಗೊತ್ತಕ್ಕ. ನಾವಿವತ್ತು ಇದನ್ನ ಮಾರಾಟ ಮಾಡಿ ಪಟ್ನದಲ್ಲಿ ಬಿರಿಯಾನಿ ತಿನ್ನೋಣ. ಪಟ್ನದಲ್ಲಿ ಬಿರಿಯಾನಿ ತುಂಬಾ ರುಚಿಯಾಗಿರುತ್ತೆ ಅಂತೆ. ಸರಿ ತಂಗಿ, ನಾನು ಕೂಡ ವಿಷಯನ ಕೇಳ್ದೆ, ಸಂಜೆ ಬರುವಾಗ ತಿನ್ಕೊಂಡ್ ಬರೋಣ. ಹಾಗೆ ಅಂತ ಅಕ್ಕ ತಂಗಿಯರು ಹಣ್ಣುಗಳನ್ನು ತೆಗೆದುಕೊಂಡು ಪಟ್ಟಣಕ್ಕೆ ಹೋದ್ರು. ಸಂಜೆ ಗಂಟ ಟೌನಲ್ಲೇ ಇದ್ದು ಅವರ ಬಳಿ ಇರುವ ಎಲ್ಲ ವಾಟರ್ ಮೆಲಾನ್ ಹಣ್ಣುಗಳನ್ನು ಮಾರಾಟ ಮಾಡಿದ್ರು. ಹಬ್ಬಾ ಅಕ್ಕ, ಎಲ್ಲ ಹಣ್ಣುಗಳು ಮಾರಾಟ ಆಯ್ತಕ್ಕ, ಒಳ್ಳೆ ಲಾಭ ಬಂತು. ಪಟ್ನದಲ್ಲಿ ಬಿಸಿಲು ಜಾಸ್ತಿ ಅಕ್ಕ, ಬಾಕ್ಕ ಮೊದ್ಲು ಹೋಗಿ ಬಿರಿಯಾನಿ ತಿಂದು ಆನಂತರ ಜ್ಯೂಸ್ ಕುಡ್ದು ಮನೆಗೆ ಹೋಗೋಣ ಬಾ ತಂಗಿ. ಅಕ್ಕ ತಂಗಿಯರಿಬ್ಬರು ಹೋಟೆಲಿಗೆ ಹೋಗಿ ಬಿರಿಯಾನಿಯನ್ನು ತಿಂದು ಆನಂತರ ಅಲ್ಲಿಂದ ಮತ್ತೆ ಪುನಃ ಊರಿಗೆ ಹೊರಟ್ರು. ಅಕ್ಕ, ಏನಕ್ಕ ಈ ಬಿರಿಯಾನಿ ಹೀಗಿದೆ? ಎಲ್ರೂ ಬಿರಿಯಾನಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ದಾಗ ನಾನೇನೋ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಆದ್ರೆ ಬಿರಿಯಾನಿ ಚೆನ್ನಾಗಿಲ್ಲ ಅಕ್ಕ. ಒಂದೇ ಒಂದ್ ಪೀಸ್ನ ಏನಕ್ಕ ಇಡ್ತಾರೆ?
ಹಾ, ಸರಿಯಾಗಿ ಹೇಳ್ದೆ ತಂಗಿ. ಇವರಿಗೆ ಕೊಡುವ ಹಣದಲ್ಲಿ ನಾವು ಒಂದು ವಾರ ನಮ್ಮ ಮನೇಲಿ ಚಿಕನ್ ತಗೊಂಡು ತಿನ್ಕೊಂಡಿರ್ಬೋದು. ಇನ್ ಮುಂದೆ ಪಟ್ನದಲ್ಲಿ ನಾವು ಬಿರಿಯಾನಿ ತಿನ್ಲೇಬಾರ್ದು. ಹೀಗೆ ಮಾತಾಡ್ಕೊಂಡು ಮುಂದೆ ಹೋಗ್ತಾ ಇರುವಾಗ ಅವರ ಎದುರಲ್ಲಿ ದುರ್ಗಾ ಎನ್ನುವ ಮಹಿಳೆ ಬಂದು ನಿಂತ್ರು. ಏನು ಇಬ್ರು ಅಕ್ಕ ತಂಗಿಯರು ಎಲ್ಲೋ ಹೋಗಿ ಬರುವ ಹಾಗಿದೆ? ಏನೂ ಇಲ್ಲ ಅಕ್ಕ, ನಮಗೆ ಪಟ್ನದಲ್ಲಿ ಸ್ವಲ್ಪ ಕೆಲ್ಸ ಇತ್ತಾ, ಹಾಗೆ ಹೋಗಿ ಬರ್ತಾ ಇದ್ದೀವಿ. ಓಹೋ, ಅಷ್ಟೇನಾ? ನಾನೇನೋ ನೀವು ಪಟ್ನದಲ್ಲಿ ಏನೋ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಹೆದರ್ಕೊಂಬಿಟ್ಟೆ. ಸರಿ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ, ನನ್ನ ವ್ಯಾಪಾರಕ್ಕೆ ಸಮಯ ಆಗ್ಬಿಡುತ್ತೆ. ಹಾಗೆ ಅಂತ ದುರ್ಗಾ ಅಲ್ಲಿಂದ ಹೊರಟು ಹೋಗ್ಬಿಟ್ರು. ಆಗ ಅಕ್ಕ ತಂಗಿಯರಿಬ್ಬರು ಆ ಹೆಂಗಸನ್ನು ನೋಡಿ, ಅಕ್ಕ, ಈ ಹೆಂಗ್ಸು ನಾವು ಯಾವ ವ್ಯಾಪಾರ ಮಾಡ್ತೀವೋ ಅದೇ ವ್ಯಾಪಾರವನ್ನು ಮಾಡಿ ನಮಗೆ ನಷ್ಟವನ್ನು ತಂದಾಕದ್ರಲ್ಲಿ ಕಾಯ್ತಾ ಕೂತಿರುತ್ತೆ ಅಕ್ಕ. ಇದಕ್ಕೆ ಮುಂಚೆ ನಾವು ಕಬ್ಬಿನ ರಸದ ವ್ಯಾಪಾರ ಮಾಡುವಾಗ ಈ ಹೆಂಗ್ಸು ನಮ್ಮ ಮುಂದೆನೆ ದೊಡ್ಡ ಮಿಷಿನ್ ಹಾಕಿ ಅದು ಕೂಡ ಅದೇ ವ್ಯಾಪಾರವನ್ನು ಮಾಡ್ತು. ಹೌದು ತಂಗಿ, ಈ ಹೆಂಗಸಿಂದ ನಾವು ಎಷ್ಟೋ ವ್ಯಾಪಾರವನ್ನು ಮುಚ್ಚಿಬಿಟ್ಟಿದ್ದೀವಿ. ಇವಾಗ ನಾವು ಪಟ್ನಕ್ಕೆ ಹೋಗಿ ವಾಟರ್ ಮೆಲನ್ ಮಾರಾಟ ಮಾಡ್ತಾ ಇದ್ದೀವಿ ಅಂತ ವಿಷಯ ಮಾತ್ರ ಈ ಹೆಂಗ್ಸಿಗೆ ಗೊತ್ತಾದ್ರೆ ಅಷ್ಟೇ, ಮತ್ತೆ ಹುಷಾರಾಗಿರ್ಬೇಕು. ದುರ್ಗಾ ಮಾತ್ರ ಅಕ್ಕ ತಂಗಿಯರನ್ನು ನೋಡುತ್ತಾ, ಇವರಿಬ್ರು ಏನೋ ಪಟ್ನಕ್ಕೆ ಹೋಗಿ ಬರ್ತಾ ಇದ್ದಾರೆ ಅಂದ್ರೆ ಏನೋ ಹೊಸದಾದ ವ್ಯಾಪಾರವನ್ನು ಆರಂಭಿಸಿದ್ದಾರೆ ಅನ್ಸುತ್ತೆ. ಇರ್ಲಿ ಇರ್ಲಿ, ಅದು ಏನು ಅಂತ ಕಂಡಿಡಿತೀನಿ. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿಯರಿಬ್ಬರು ಪುನಃ ವಾಟರ್ ಮೆಲನ್ ಅನ್ನು ಗಾಡಿಯಲ್ಲಿ ತುಂಬಿಸಿಕೊಂಡು ಪಟ್ನಕ್ಕೆ ವ್ಯಾಪಾರಕ್ಕೆ ಅಂತ ಹೊರಟು ಹೋಗ್ತಾ ಇದ್ರು. ಅವರ ಹಿಂದೆನೇ ದುರ್ಗಾ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಫಾಲೋ ಮಾಡ್ತಿದ್ಲು. ಈ ವಿಷಯ ತಿಳಿಯದ ಅಕ್ಕ ತಂಗಿಯರಿಬ್ಬರು ಪಟ್ನಕ್ಕೆ ಹೋಗಿ ಒಂದು ಕಡೆ ನಿಂತು ವಾಟರ್ ಮೆಲನ್ ವ್ಯಾಪಾರ ಮಾಡ್ತಾ ಇದ್ರು. ಅವರನ್ನು ನೋಡಿ ದುರ್ಗಾ, ಹಾ, ಅನ್ಕೊಂಡೆ ಅನ್ಕೊಂಡೆ, ಅಕ್ಕ ತಂಗಿಯರಿಬ್ಬರು ಟೌನಿಗೆ ಹೋಗುವಾಗನೇ ಏನೋ ವ್ಯಾಪಾರ ಮಾಡ್ತಿದ್ದಾರೆ ಅಂತ ನಾನ್ ಯಾರು ಅಂತ ತೋರಿಸ್ತೀನಿ ಹಾಗೆ ಅಂದುಕೊಂಡು ಅಲ್ಲಿಂದ ಹೊರಟು ಹೋದ್ರು. ವಿಷಯ ತಿಳಿಯದ ಅಕ್ಕ ತಂಗಿಯರಿಬ್ಬರು ವಾಟರ್ ಮೆಲನ್ ವ್ಯಾಪಾರವನ್ನು ಮಾಡ್ತಾ ಇದ್ರು. ಅಕ್ಕ, ಇವತ್ ಮಧ್ಯಾಹ್ನನೇ ನಾವು ತಂದಿರುವ ವಾಟರ್ ಮೆಲನ್ ಎಲ್ಲನೂ ಖಾಲಿ ಆಯಿತು. ಪುನಃ ಮನೆಗೆ ಹೋಗಿ ಇನ್ನಷ್ಟು ಸ್ವಲ್ಪ ತಗೊಂಬರೋಣಕ್ಕ. ಸರಿ ತಂಗಿ, ಆದ್ರೆ ಸೂರ್ಯ ನಡು ನೆತ್ತಿಯಲ್ಲಿ ಉರಿತಾ ಇದ್ದಾನೆ. ಮನೆಗೆ ಹೋಗಿ ತಗೊಂಬರುವಾಗ ಸಮಯ ಆಗುತ್ತಾ? ಸರಿ ಆಯ್ತು. ಹಾ ಹೌದಕ್ಕ, ಬಿಸಿಲು ತುಂಬಾ ಜಾಸ್ತಿನೇ ಇದೆ. ಅಕ್ಕ, ಪಟ್ನದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತೆ ಈಜಲಿಕ್ಕೆ, ನಾವು ಕೂಡ ಹೋಗಿ ಈಜಿ ಬರೋಣ. ನಿನಗೆ ಈಜ್ಬೇಕಂದ್ರೆ ನಮ್ಮ ಊರಲ್ಲಿ ನದಿ ಇದೆಯಲ್ವಾ, ಇಲ್ಲಿ ದುಡ್ಡು ಕೊಟ್ಟು ಈ ಪಟ್ನದಲ್ಲಿ ಈಜ್ಬೇಕಾ ನಿನಗೆ? ಅಯ್ಯೋ ಅಕ್ಕ, ಏನಕ್ಕ ನೀನು, ನಮ್ಮೂರಲ್ಲಿರುವ ಕೊಳ ನದಿಯಲ್ಲೆಲ್ಲ ದನಗಳನ್ನೆಲ್ಲ ಸ್ನಾನ ಮಾಡಿಸ್ತಾರೆ, ಹಾಗಿರುವಾಗ ಅದ್ರಲ್ಲಿ ಈಜ್ಬೇಕು ಅಂತೀಯ? ಇಲ್ಲೇ ಎಂಜಾಯ್ ಮಾಡೋಣ ಅಕ್ಕ.
ಹಾ ಸರಿ ಸರಿ, ಅಳ್ಬೇಡ ಕಣೆ. ಸರಿ ಬಾ, ಆ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ ಅಂತ ಮೊದ್ಲು ಹುಡುಕು, ಹೋಗಿ ಈಜಿ ಬರೋಣ. ಹೀಗೆ ಹೇಳ್ದೆ ಅಲ್ವಾ, ಇದು ಚೆನ್ನಾಗಿದೆ. ನಾನ್ ಬರುವಾಗ ಒಂದ್ ನೋಡ್ದೆ ಅಕ್ಕ, ಬಾಕ್ಕ ಅಲ್ಲಿಗೆ ಹೋಗೋಣ. ಬೆಣ್ಣಿಲ ಅವಳ ಅಕ್ಕನಾದ ಹಾಸಿನಿಯನ್ನು ಹಠ ಮಾಡ್ಕೊಂಡು ಅಲ್ಲಿಗೆ ಕರ್ಕೊಂಡೋದ್ಲು. ಅಕ್ಕ, ಇಲ್ ನೋಡು, ಎಷ್ಟೊಂದ್ ಚೆನ್ನಾಗಿದೆ. ನಾವು ಸಿನಿಮಾದಲ್ಲಿ ನೋಡುವ ಹಾಗೇನೆ ಇದೆ ಅಕ್ಕ. ನೀರ್ ನೋಡು ಎಷ್ಟೊಂದ್ ಕಲರ್ ಆಗಿದೆ. ಅಯ್ಯೋ, ಈ ನೀರಲ್ಲಿ ಈಜೋದು ಅಂದ್ರೆ ಅಬ್ಬಾ, ನಂಗೆ ಎಷ್ಟೊಂದ್ ಖುಷಿ ಆಗ್ತಿದೆ. ಆ ಹೌದು ತಂಗಿ. ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ನೀರೊಳಗೆ ಇಳಿದು ಸ್ವಿಮ್ಮಿಂಗ್ ಮಾಡ್ತಾ ಇದ್ರು. ತಂಗಿ, ಈ ರೀತಿ ಸ್ವಿಮ್ಮಿಂಗ್ ಪೂಲ್ ನಮ್ಮ ಊರಲ್ಲಿ ಕೂಡ ಇದ್ರೆ ಎಷ್ಟು ಜನರು ಬರ್ತಾರೆ ಅಲ್ವಾ? ಆ ಹೌದಕ್ಕ. ಯಾರೋ ಏನಕ್ಕ, ನಾವೇ ಈ ರೀತಿ ಒಂದು ಸ್ವಿಮ್ಮಿಂಗ್ ಪೂಲ್ನ ಏರ್ಪಾಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದ್ರೆ ನಮ್ಮ ವಾಟರ್ ಮೆಲನ್ ವ್ಯಾಪಾರನ ಯಾರ್ ಮಾಡೋದು? ಮೊದ್ಲು ಆ ವ್ಯಾಪಾರನ ಸರಿ ಮಾಡ್ಕೊಳ್ಳೋಣ, ಆಮೇಲೆ. ಸರಿ ಬಾ, ಹೊರಡೋಣ. ಹೀಗೆ ಹಾಸಿನಿ ವೆಣ್ಣಿಲನ ಕರ್ಕೊಂಡು ಅಲ್ಲಿಂದ ಹೊರಟ್ಲು. ಮರುದಿನ ಪುನಃ ಬೆಳಿಗ್ಗೆ ವಾಟರ್ ಮೆಲನ್ ಅನ್ನು ತೆಗೆದುಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಅಂತ ಪಟ್ನಕ್ಕೆ ಹೋಗಿ ಅವರ ಜಾಗದಲ್ಲಿ ನಿಂತ್ರು. ಆಗ ದುರ್ಗಾ ದೊಡ್ಡ ಗಾಡಿಯಲ್ಲಿ ವಾಟರ್ ಮೆಲನ್ನ ತಗೊಂಡು ಅವರ ಬಳಿ ಬಂದ್ ನಿಂತ್ಲು. ಏನಕ್ಕ? ಅಯ್ಯೋ ಅಕ್ಕ, ಈ ಹೆಂಗ್ಸು ಇಲ್ಲಿಗೂ ಬಂದ್ಬಿಡ್ತಾ? ಅಯ್ಯೋ ದೇವ್ರೆ, ಏನ್ ಮಾಡೋದಪ್ಪ? ಅಯ್ಯೋ, ನನ್ ಬಲಗಣ್ ಬೇರೆ ಹೊಡ್ಕೊಳ್ತಾನೇ ಇದೆ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ದುರ್ಗನ ಬಳಿ ನೋಡ್ತಾ ಇದ್ದಂಗೇನೆ ದುರ್ಗಾ ಇವರನ್ನು ನೋಡುತ್ತಾ ಇವರ ಎದುರಿಗೇನೆ ವಾಟರ್ ಮೆಲನ್ ಅಂಗಡಿಯನ್ನು ಹಾಕಿದ್ರು. ಅಕ್ಕ, ನಮ್ಮ ಈ ಬಿಸ್ನೆಸ್ ಕೂಡ ನಮ್ ಕೈ ಬಿಟ್ಟು ಹೋಗ್ಬಿಡುತ್ತೆ ಅನ್ಸುತ್ತೆ. ಇವಾಗ ನೀನಿದ್ನ ಹೇಳ್ಬೇಕಾನೇ? ನಾವು ಬೇರೆ ವ್ಯಾಪಾರನೇ ಮಾಡ್ಬೇಕು ಅನ್ಸುತ್ತೆ. ಹೀಗೆ ಅಕ್ಕ ತಂಗಿ ಇಬ್ಬರು ಬೆಳಿಗ್ಗೆಯಿಂದ ನಿಂತ್ರೂ ಕೂಡ ಒಂದು ವಾಟರ್ ಮೆಲನ್ ಕೂಡ ವ್ಯಾಪಾರ ಆಗದಿರುವ ಕಾರಣ ಅವರಿಬ್ಬರು ಅಲ್ಲಿಂದ ಮನೆಗೆ ಹೊರಟು ಬಂದ್ಬಿಟ್ರು. ಅಕ್ಕ, ಏನಕ್ಕ ಹೆಂಗ್ಸು, ಅವಳಿಗೆ ನಾವು ಏನ್ ಮಾಡ್ದು ಅಂತ ನಾವು ಯಾವ ವ್ಯಾಪಾರ ಮಾಡಿದ್ರು ಕೂಡ ನಮಗೆ ಅಡ್ಡಿಯಾಗಿ ನಿಂತಿದ್ದಾಳೆ. ಏನ್ ಪಾಪ ಮಾಡ್ದಕ್ಕ ನಾವು? ಹಾಸಿನಿ ಚೆನ್ನಾಗಿ ಆಲೋಚನೆ ಮಾಡಿ, ತಂಗಿ, ನಾವು ಈ ಊರಲ್ಲಿ ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ನ ಕಟ್ಟೋಣ. ಮಳೆಕಾಲ ಬಿಸಿಲು ಕಾಲ ಅಂತ ಇಲ್ದೆ ಯಾವಾಗ್ಲೂ ಜನರು ಇಲ್ಲಿಗೆ ಈಜಲಿಕ್ಕೆ ಬರ್ತಾರಲ್ವಾ? ಅಕ್ಕ, ಆ ವಿಷಯ ಆ ದುರ್ಗನಿಗೆ ಗೊತ್ತಾದ್ರೆ ಆ ಹೆಂಗ್ಸು ಕೂಡ ಮತ್ತೆ ಪುನಃ ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ನ ಕಟ್ಟಲ್ವಾ? ಅದಕ್ಕೆ ನನ್ ಜೊತೆ ಒಂದು ಪ್ಲಾನ್ ಇದೆ ಕಣೆ. ಹಾಗೆ ಅಂತ ಅವಳ ಪ್ಲಾನ್ ಅನ್ನು ಹೇಳಿದ್ಲು. ಆ ನಂತರ ಅಕ್ಕ ತಂಗಿಯರಿಬ್ಬರು ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಆ ವಿಷಯ ತಿಳಿದ ದುರ್ಗಾ, ಓಹೋ, ಸ್ವಿಮ್ಮಿಂಗ್ ಪೂಲ್ನ ಕಟ್ಟಿ ಒಳ್ಳೆ ಹಣ ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಇರ್ಲಿ ಇರ್ಲಿ, ನಿಮ್ಗಿಂತ ಮುಂಚೆ ನಾನು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ನ ಕಟ್ತೀನಿ. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರು ಕೂಡ ಒಳ್ಳೆ ಸ್ವಿಮ್ಮಿಂಗ್ ಪೂಲನ್ನು ಕಟ್ಟಿದ್ರು. ಹೀಗೆ ದಿನಗಳು ಕಳೆದಂತೆ ಇಬ್ಬರು ಸ್ವಿಮ್ಮಿಂಗ್ ಪೂಲ್ನ ನಿರ್ಮಾಣ ಮಾಡಿದ್ರು. ದುರ್ಗಾ ಅವಳ ಸ್ವಿಮ್ಮಿಂಗ್ ಪೂಲನ್ನು ನೋಡಿ, ಆಹಾ, ನನ್ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿದೆ, ಇಂಥದ್ದು ಪಟ್ನದಲ್ಲಿ ಕೂಡ ಇಲ್ಲ. ಇವಾಗ ಜನರೆಲ್ಲ ಗುಂಪು ಗುಂಪಾಗಿ ನನ್ನ ಬಳಿನೇ ಬರ್ತಾರೆ ಹಾಗೆ ಅಂತ ಅನ್ಕೊಂಡಿದ್ಲು. ಆದರೆ ಒಬ್ರು ಕೂಡ ಅಲ್ಲಿಗೆ ಬರ್ಲೇ ಇಲ್ಲ. ಇದೇನಿದು, ಜನರು ಗುಂಪು ಗುಂಪಾಗಿ ಬರ್ತಾರೆ ಅನ್ಕೊಂಡಿದ್ರೆ ಯಾರೂ ಬರ್ಲಿಲ್ಲ, ಹೌದು ಏನ್ ನಡೀತು ಹಾಗೆ ಅನ್ಕೊಂಡು ಆ ಅಕ್ಕ ತಂಗಿಯರು ಹೇಗೆ ಸ್ವಿಮ್ಮಿಂಗ್ ಪೂಲ್ನ ಕಟ್ಟಿದ್ದಾರೆ ನೋಡ್ಬೇಕು ಅಂತ ಅನ್ಸಿ ಅಲ್ಲಿಗೆ ನೋಡಲು ಹೋದ್ರು. ಅಲ್ಲಿ ನೋಡಿದ್ರೆ ಜನರೆಲ್ಲ ಗುಂಪು ಗುಂಪಾಗಿ ಇದ್ರು. ಅದನ್ನು ನೋಡಿ ದುರ್ಗಾ, ಇದೇನಿದು, ಇಲ್ಲಿ ಇಷ್ಟೊಂದ್ ಜನರಿದ್ದಾರೆ, ಇಲ್ಲಿ ಇಷ್ಟೊಂದ್ ಜನ ಇದ್ದಾರೆ ಅಂದ್ರೆ ನನ್ನ ಬಳಿ ಇಲ್ದೇ ಇರೋದು ನಿಜವಾಗ್ಲೂ ಇಲ್ಲಿ ಏನಿದೆ? ಹೀಗೆ ದುರ್ಗಾ ಹೋಗಿ ಅಲ್ಲಿ ನೋಡಿದಾಗ ಅಕ್ಕ ತಂಗಿಯರಿಬ್ಬರು ಸ್ವಿಮ್ಮಿಂಗ್ ಪೂಲನ್ನು ವಾಟರ್ ಮೆಲನ್ ಸ್ಟೈಲಲ್ಲಿ ಕಟ್ಟಿದ್ರು. ಅದು ಜನರಿಗೆ ಆಕರ್ಷಣೀಯವಾಗಿರುವುದರಿಂದ ಜನರೆಲ್ಲ ಅಲ್ಲಿಗೆ ಹೋಗ್ತಿದ್ರು. ಹೀಗೆ ವಾಟರ್ ಮೆಲನ್ ಡಿಸೈನ್ನಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ಕಟ್ಟಿ ದುರ್ಗನಿಂದ ವಿಜಯವನ್ನು ಸಾಧಿಸಿದ್ರು ಅಕ್ಕ ತಂಗಿಯರು. ಉದಯಕಾಲದ ಸಮಯ. ಶಾಂತಮ್ಮ ಬೆಳಿಗ್ಗೆ ಎದ್ದು ತನ್ನ ಮಗಳಾದ ವೆಣ್ಣಿಲಾ ಕಾಣ್ತಾ ಇಲ್ಲ ಅಂತ ಆ ಕಡೆ ಈ ಕಡೆ ಹುಡ್ಕಾಡ್ತಾ ಇದ್ರು. ಆಗ ಅವರ ಎರಡನೇ ಮಗಳಾದ ಆಸಿನಿನ ಎಬ್ಸಿ, ಏನೇ ಆಸಿನಿ, ನಿಮ್ಮ ಅಕ್ಕ ಕಾಣ್ತಾ ಇಲ್ಲ ಕಣೆ, ಎಲ್ಲಿಗೋದ್ಲು, ಎಲ್ಲಿಗೋಗ್ತೀನಿ ಅಂತ ನಿನ್ ಜೊತೆ ಹೇಳಿದ್ಲಾ? ಅಯ್ಯೋ ಅಮ್ಮ, ಯಾಕಮ್ಮ ಇಷ್ಟೊಂದು ಗಾಬರಿ ಪಡ್ತೀರಾ? ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅಮ್ಮನ್ ಜೊತೆ ಹೇಳು ಅಂತ ಹೇಳಿ ಹೋದ್ಲು. ನಾನು ನಿದ್ರೆ ಮಾಡ್ತಾ ಇದ್ದೆ. ನೀನ್ ಯಾಕಮ್ಮ ನಿನ್ನ ಬಿಟ್ಟು ಅವಳು ಎಲ್ಲಿಗೋಗ್ಬಿಡ್ತಾಳೆ ಹೇಳು? ನಾಳೆ ನಿನ್ಗೆ ಮದುವೆ ಆದ್ರೆ ನನ್ ಕಷ್ಟ ಏನು ಅಂತ ಆವಾಗ ಗೊತ್ತಾಗುತ್ತೆ ಕಣೆ ನಿನ್ಗೆ. ಹಾಗೆ ಅಂತ ಹೇಳಿ ಅವಳ ಕೆಲ್ಸನ ಅವಳು ಮಾಡ್ಕೊಳಕ್ಕಾಗಿ ಅಡಿಗೆ ಮನೆಯೊಳಗೆ ಹೋದ್ಲು. ಸ್ವಲ್ಪ ಸಮಯದ ನಂತರ ವೆಣ್ಣಿಲಾ ಒಬ್ಬ ವಯಸ್ಸಾದ ವ್ಯಕ್ತಿನ ಮದುವೆಯಾಗಿ ಅವಳ ಮನೆಗೆ ಕರ್ಕೊಂಡ್ ಬಂದ್ಲು. ಅದನ್ನು ನೋಡಿದ ಆಸಿನಿ ಜೋರಾಗಿ ಕಿರ್ಚುತ್ತಾ, ಅಮ್ಮ, ಅಕ್ಕ ಏನ್ ಕೆಲ್ಸ ಮಾಡಿದಾಳೆ ನೋಡು, ಒಂದ್ಸಲ ಬಾ ಅಮ್ಮ. ಶಾಂತಮ್ಮ ತುಂಬಾ ಗಾಬರಿಯಿಂದ ಬಂದು ನೋಡಿದ್ಲು. ಬಂದು ನೋಡಿದ್ರೆ ತನ್ನ ಮಗಳು ಮಾಡಿರುವ ಕೆಲ್ಸ ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ಏನೇ ಏನೇ ನೀನ್ ಮಾಡ್ಕೊಂಬಂದಿರೋ ಕೆಲ್ಸ, ನಾವು ನಿನಗೆ ಮದ್ವೆ ಮಾಡಲ್ಲ ಅಂತ ಆಲೋಚನೆ ಮಾಡ್ದ ಅಥವಾ ಮದ್ವೆ ಮಾಡಷ್ಟು ನಮ್ಗೆ ಅರ್ಹತೆ ಇಲ್ಲ ಅಂತ ತಿಳ್ಕೊಂಡ ನೀನೇ ಹೋಗಿ ಮದ್ವೆ ಮಾಡ್ಕೊಂಡ್ ಬಂದಿದೀಯಾ? ಹಾಗೆ ಬೈತಾನೇ ಇದ್ಲು. ಆಗ ವೆಣ್ಣಿಲಾ ಅವಳ ತಾಯಿಯನ್ನು ಪಕ್ಕಕ್ಕೆ ಕರ್ಕೊಂಡೋಗಿ, ಅಯ್ಯೋ ಅಮ್ಮ, ಯಾಕಮ್ಮ ಇಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀರಾ? ಅವನ್ ಜೊತೆ ಎಷ್ಟು ಹಣ ಇದೆ ಅಂತ ಗೊತ್ತಾ? 4 ತಲೆಮಾರಷ್ಟು ನಾವು ಕೂತು ತಿನ್ನುವಷ್ಟು ಹಣ ಇದೆ ಅಮ್ಮ.
ಏನೇ ಇವತ್ತವನ್ ಜೊತೆ ಅಷ್ಟು ಹಣ ಇದ್ರೂ ಕೂಡ ನಾಳೆ ಅವನು ಹೋಗಿ ಸೇರಿದ್ರೆ ನಿನ್ಗತಿ ಏನು ಅಂತ ನೋಡ್ದಾ? ಹೋದ್ರೆ ಹೋಗ್ಲಿ ಬಿಡಮ್ಮ, ಆವಾಗ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರುತ್ತೆ. ಆಮೇಲೆ ನಾನು ಒಬ್ಬ ಒಳ್ಳೆ ಹುಡುಗನ ನೋಡಿ ಮದ್ವೆ ಆಗ್ಬೋದು. ಇದ್ನನೇ ಮನ್ಸಲ್ಲಿ ಇಟ್ಕೊಂಡು ಅವನಿಗೆ ಮಾಡ್ಬೇಕಾಗಿದ್ನೆಲ್ಲ ಮಾಡು. ಹಾಗೆ ಹೇಳಿದಾಗ ಅದಕ್ಕೆ ಶಾಂತಮ್ಮ ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಅವರಿಬ್ಬರಿಗೂ ಅತಿಥಿ ಮರ್ಯಾದೆಯನ್ನು ಮಾಡಿದ್ರು. ಆವಾಗ ಆ ವ್ಯಕ್ತಿ, ನಿಮಗೋಸ್ಕರ ನಾನು ರೇಷ್ಮೆ ಸೀರೆ, ಬಂಗಾರ ಎಲ್ಲವನ್ನೂ ಬಹುಮಾನವಾಗಿ ತಂದಿದ್ದೀನಿ, ಸ್ವಲ್ಪ ಹಣ ಕೂಡ ತಂದಿದ್ದೀನಿ ಹಾಗೆ ಅಂತ ಹೇಳಿ ಎಲ್ಲವನ್ನೂ ತೆಗೆದು ಹೊರಗಡೆ ಕೊಟ್ಟ. ಅದನ್ನು ನೋಡಿ ಶಾಂತಮ್ಮ ವೆಣ್ಣಿಲ ತುಂಬಾನೇ ಸಂತೋಷಪಟ್ರು. ಆಸಿನಿಗೆ ಮಾತ್ರ ಅದು ಯಾವುದು ಕೂಡ ಸ್ವಲ್ಪನೂ ಇಷ್ಟವಾಗ್ಲಿಲ್ಲ. ಆಸಿನಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ನೀವೇನು ತಪ್ಪು ತಿಳ್ಕೊಬೇಡ್ರಿ, ನನ್ ತಂಗಿ ಹಾಗೇನೆ ಹಾಗೆ ಅಂತ ಹೇಳಿ ಅವನಿಗೆ ಸಮಾಧಾನ ಹೇಳಿದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಗಂಡ ಹೆಂಡತಿ ಇಬ್ರು ಅಲ್ಲಿಂದ ಹೊರಟು ಅವರ ಮನೆಗೆ ಹೋದ್ರು. ಸರಿಯಾಗಿ ಒಂದು ವರ್ಷ ಆಗುವಷ್ಟರಲ್ಲಿ ಶಾಂತಮ್ಮ ಜೀವನನೇ ಬದಲಾಗೋಯ್ತು. ವೆಣ್ಣಿಲ ತನ್ನ ತಾಯಿಗೂ ತಂಗಿಗೂ ಬೇಕಾಗುವಂತಹ ಎಲ್ಲ ಸೌಕರ್ಯವನ್ನು ಕೂಡ ಮಾಡಿಕೊಟ್ಲು. ಇದೆಲ್ಲ ಆಸಿನಿಗೆ ಸ್ವಲ್ಪ ಕೂಡ ಇಷ್ಟವಾಗದಿದ್ರೂ ಅವಳು ಏನು ಮಾಡಲು ಸಾಧ್ಯವಾಗದೆ ಸುಮ್ಮನೆ ಇರ್ತಿದ್ಲು. ಒಂದು ದಿನ ಶಾಂತಮ್ಮ ತನ್ನ ಮಗಳಾದ ಆಸಿನಿ ಜೊತೆ ಹೀಗೆ ಹೇಳಿದ್ಲು, ನೋಡಮ್ಮ, ನಿಮ್ ಭಾವನಿಗೆ ಗೊತ್ತಿರುವ ಒಳ್ಳೆ ಸಂಬಂಧ ಇದೆ ಅಂತೆ, ಒಂದ್ ಮಾತು ಹೇಳು ಅಂತ ನನ್ ಜೊತೆ ಹೇಳಿದಾರೆ. ಹುಡುಗ ತುಂಬಾ ಒಳ್ಳೆ ಹುಡುಗ ಅಂತೆ, ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದಾನಂತೆ, ತುಂಬಾ ಹಣ ಕೂಡ ಇದೆಯಂತೆ, ನಾಳೆ ನೋಡ್ಲಿಕ್ಕೆ ಬರ್ತಾರಂತೆ. ಏನ್ ಹೇಳಿ? ನನಗೆ ಇಲ್ಲಿರ್ಲಿಕ್ಕೆ ಅಲ್ಲೇ ಹೋಗಿ ಇರ್ತೀನಿ, ಬರ್ಲಿಕ್ಕೇಳಿ. ಹುಡುಗ ಇಷ್ಟ ಆದ್ರೆ ಖಂಡಿತ ಮದ್ವೆ ಆಗ್ತೀನಿ. ಹಾಗೆ ಹೇಳಿದಾಗ ಅವರು ಕೂಡ ಸರಿ ಅಂತ ಒಪ್ಕೊಂಡು ಹುಡುಗನ ಮನೆಯವರಿಗೆ ಕಾಗದವನ್ನು ಬರೆದ್ರು. ವೆಣ್ಣಿಲನ ಗಂಡನ್ ಜೊತೆ ಇನ್ನೊಬ್ಬ ಮುದುಕ ಕೂಡ ಅಲ್ಲಿಗೆ ಬಂದಿದ್ದ. ಅವನೇ ಮದುವೆಯಾಗುವಂತಹ ಹುಡುಗ. ಅವನನ್ನು ನೋಡಿ ಶಾಂತಮ್ಮ ಶಾಕ್ ಆಗಿ ವೆಣ್ಣಿಲನ ಪಕ್ಕಕ್ಕೆ ಕರೆದು, ಏನೇ ನಿನ್ ಗಂಡ ಇವಳಿಗೂ ವಯಸ್ಸಾದ ವ್ಯಕ್ತಿ ಜೊತೆ ಮದ್ವೆ ಮಾಡಿಸ್ತಿದ್ದಾರಾ? ಆಸಿನಿ ಮಾತ್ರ ನೋಡಿದ್ರೆ ಇದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಒಪ್ಕೊಳ್ಳೋದಿದ್ರೆ ಏನಮ್ಮ ಮಾಡ್ತಾಳೆ? ವರದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡುವ ಸ್ಥಿತಿಯಲ್ಲ ನಾವಿದ್ದೀವಿ. ಯಾವನಾದ್ರೂ ಸಿಕ್ಕಿದ್ರೆ ಮದ್ವೆ ಮಾಡ್ಕೊಂಡು ಹೋಗ್ಬೇಕು. ಆ ಮಾತನ್ನು ಆಸಿನಿ ಅಲ್ಲೇ ನಿಂತಿದ್ದು ಎಲ್ಲ ಕೇಳ್ಕೊಂಡು ತುಂಬಾ ದುಃಖ ಪಡುತ್ತಾ ತುಂಬಾ ದುಃಖದಿಂದ ಅವರ ಬಳಿ ಬಂದು, ಅಕ್ಕ, ದಯವಿಟ್ಟು ಆ ಮುದುಕನ್ ಜೊತೆ ನನಗೆ ಮದ್ವೆ ಮಾಡ್ಬೇಡಿ. ಆ ಮುದುಕ ನನಗೆ ಇಷ್ಟ ಆಗಿಲ್ಲ. ದಯವಿಟ್ಟು ಈ ವಯಸ್ಸಾದ ವ್ಯಕ್ತಿ ಜೊತೆ ಮದ್ವೆ ಮಾಡ್ಬೇಡಿ. ಹೀಗೆ ಅಳ್ತಾನೇ ಇದ್ಲು. ಅವರೆಲ್ಲರೂ ಸೇರಿ ಒಂದು ವಿಧದಲ್ಲಿ ಅವಳನ್ನ ಒಪ್ಸಿದ್ರು.
ಆದರೆ ಹಾಸಿನಿಗೆ ಆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಆದ್ರೂ ಏನು ಮಾಡಲು ಸಾಧ್ಯವಾಗದೆ ಸರಿ ಅಂತ ಒಪ್ಕೊಂಡ್ಲು. ಒಂದು ವಿಧದಲ್ಲಿ ಇದನ್ನು ಬಲವಂತ ಅಂತಾನೆ ಹೇಳ್ಬೇಕು. ಸ್ವಲ್ಪ ದಿನಗಳಲ್ಲೇ ಆ ಮುದುಕನ್ ಜೊತೆ ಹಾಸಿನಿಗೆ ಮದುವೆಯಾಯಿತು. ಹಾಸಿನಿ ದುಃಖ ಪಡುತ್ತಾ ಆ ಮುದುಕನನ್ನು ಮದುವೆಯಾಗಿ ಅವರ ಮನೆಗೆ ಹೋದ್ಲು. ಹೀಗೆ ಅವರವರು ಎಲ್ಲರೂ ಸಂತೋಷವಾಗಿ ಇರ್ತಾರೆ ಅನ್ಕೊಂಡು ಅವರವರ ಜೀವನದಲ್ಲಿ ಮುಳುಗಿದ್ರು. ಹೀಗೆ ದಿನಗಳು ಕೂಡ ಕಳೀತಾ ಇತ್ತು. ಒಂದು ದಿನ ಹಾಸಿನಿ ಅಳುತ್ತಾ ಮನೆಗೆ ಬಂದ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ? ನಿನ್ ಗಂಡ ಏನಾದ್ರೂ ಹೇಳಿದ್ರಾ? ಅಮ್ಮ, ಆ ಮದ್ವೆ ಬೇಡ ಅಂತ ನಾನ್ ನಿಮ್ ಜೊತೆ ಎಷ್ಟು ಸಲ ಹೇಳ್ದೆ. ಇವಾಗ ನೋಡ್ದ ನನ್ ಜೀವನ ಏನಾಯ್ತು ಅಂತ. ಆ ವಯಸ್ಸಾದವನು ನಾನು ಯಾರ್ ಜೊತೆ ಮಾತಾಡಿದ್ರೂ ಸಂದೇಹ ಪಡ್ತಾರೆ. ಹಾಲವನ್ ಜೊತೆ, ತರಕಾರಿ ಮಾರುವವನ್ ಜೊತೆ, ಕರೆಂಟ್ ಬಿಲ್ ಕಟ್ಟುವವನ್ ಜೊತೆ, ಹೀಗೆ ಯಾರೇ ಮನೆಗೆ ಬಂದ್ರು ಯಾಕೆ ಅವನು ಮನೆಗೆ ಬಂದ ನಿನ್ನ ನೋಡ್ಲಿಕ್ಕ ಅಂತ ನನ್ನ ಹೊಡಿತಾರೆ, ಬೈತಾರೆ, ಯಾವಾಗ ನೋಡಿದ್ರು ಹಿಂಸೆ ಮಾಡ್ತಾರೆ. ನಾನು ಇನ್ನೂ ಆ ಮನೇಲಿ ಇರಲ್ಲಮ್ಮ, ನಾನು ಬಂದ್ಬಿಡ್ತೀನಿ. ಇಲ್ಲಮ್ಮ, ಹಾಗೆಲ್ಲ ಮಾಡ್ಬಾರ್ದು. ಅವನು ಇಲ್ಲಿಗೆ ಬರ್ತಾನಲ್ವಾ, ಅವಾಗ ಅವನ್ ಜೊತೆ ನಾನ್ ಮಾತಾಡ್ತೀನಿರೋ ಹಾಗೆ ಅಂತ ಹೇಳಿದ್ಲು. ಹೀಗೆ 2 ದಿನ ಕಳೆಯಿತು. ಆದ್ರೂ ಕೂಡ ಗಂಡ ಬರದಿರುವ ಕಾರಣ, ಅಮ್ಮ ಹಾಸಿನಿ, ನಿನ್ ಗಂಡ ಬರುವ ರೀತಿ ಕಾಣಿಸ್ತಾನೇ ಇಲ್ಲ. ನಾನೇ ನಿನ್ನ ಕರ್ಕೊಂಡೋಗಿ ನಿನ್ ಗಂಡನ್ ಮನೆಗೆ ಬಿಡ್ತೀನಿ, ಬಾಮ್ಮ. ಅವರಿಗೆ ನಾನಂದ್ರೆ ಇಷ್ಟನೇ ಇಲ್ಲಮ್ಮ, ಅದಕ್ಕೇನೆ ಅವ್ರು ಇಲ್ಲಿಗೆ ಬರ್ಲಿಲ್ಲ. ಪರವಾಗಿಲ್ಲಮ್ಮ, ನಾನು ನಿಮ್ ಜೊತೆನೇ ಇದ್ದೋಗ್ತೀನಿ. ಇಲ್ಲಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು ಹಾಗೆ ಅಂತ ಏನೇನೋ ಮಾತನಾಡಿ ಮಗಳನ್ನ ಕರ್ಕೊಂಡು ಅವಳ ಮನೆಗೆ ಹೋದ್ರು. ಅಲ್ಲಿ ಹೋದ ನಂತರ ಆ ವ್ಯಕ್ತಿ, ಇಲ್ಲಿಗೆ ಯಾಕೆ ಬಂದೆ? ನಿಮ್ಮಮ್ಮನ್ ಮನೆಗೆ ಇಲ್ಲಿಂದ ಹೊರಟೋದೆ ತಾನೆ, ಇವಾಗ ಮತ್ತೆ ಈ ಮನೆಗೆ ಯಾಕೆ ಬಂದಿದೀಯಾ? ನೀವೇ ಹೀಗೆ ಮಾತಾಡಿದ್ರೆ ಏನ್ ಮಾಡೋದು? ಏನೋ ನನ್ ಮಗಳು ಗೊತ್ತಿದ್ದು ಗೊತ್ತಿಲ್ದೆ ತಪ್ಪು ಮಾಡಿದಾಳೆ, ಅದಕ್ಕೆ ಒಂದೇ ಸಲ ತಾಯಿ ಮನೆಗೆ ಹೋಗು ಅಂತ ಹೇಳಿದ್ರೆ ಏನರ್ಥ? ನನ್ನ ನಂಬಿ ಹಾಗೆ ಅಂತ ಎಷ್ಟೇ ಬೇಡಿಕೊಂಡ್ರು ಆ ವ್ಯಕ್ತಿ ಒಪ್ಪಲೇ ಇಲ್ಲ. ಮಾತಿಗೆ ಮಾತು ಬೆಳೆದು ದೊಡ್ಡ ಜಗಳವಾಗಿ ಆ ವ್ಯಕ್ತಿ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಕೆಳಗೆ ಬಿದ್ದು ಮರಣವನ್ನು ಹೊಂದಿದ. ಆಗ ಹಾಸಿನಿ ಇದ್ದಕ್ಕಿದ್ದಂಗೆ ಅಳುತ್ತಾ, ಅಮ್ಮ, ಇವಾಗ ನಾನು ಏನ್ ಮಾಡೋದು ಅಂತ ಹೇಳಿ ಅಮ್ಮ. ನಿಮ್ಮ ಹಾಗೆ ನನ್ನನ್ನು ಕೂಡ ವಿಧವೆ ಮಾಡ್ಬಿಟ್ರಿ. ಹಣಕ್ಕೋಸ್ಕರ ಆಸೆಪಟ್ಟು ನನ್ ಜೀವನನೂ ಹಾಳ್ ಮಾಡ್ಬಿಟ್ರಿ. ಇವಾಗ ನನ್ ಜೀವನ ಏನಮ್ಮ ಹಾಗೆ ಅಂತ ಅಳ್ತಾ ಇದ್ಲು. ಆ ನಂತರ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ರು. ಅಮ್ಮ ಮಗಳು ಇಬ್ಬರು ಸೇರಿ ನಡೆದ ವಿಚಾರದ ಬಗ್ಗೆ ಆಲೋಚನೆ ಮಾಡಿ ಅಳ್ತಾ ಇದ್ರು. ಹೀಗೆ ತುಂಬಾನೇ ದುಃಖ ಪಡ್ತಾ ಇದ್ರು. ನನ್ನ ಕೈಯಾರೇನೆ ನನ್ ಮಗಳ ಜೀವನವನ್ನು ನಾಶ ಮಾಡ್ಬಿಟ್ಟೆ ಹಾಗೆ ಅಂತ ಅಳ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ, ಇಲ್ ನೋಡಮ್ಮ, ನಿನ್ ಗಂಡ ಹೋಗಿ ಸೇರೇ ಬಿಟ್ಟ, ಇನ್ ಮುಂದೆ ಆ ಆಸ್ತಿಯೆಲ್ಲ ನಿನ್ನ ಸ್ವಂತ ತಾನೇ. ನಿನಗೆ ಇನ್ನೊಂದ್ ಮದುವೆ ಮಾಡಿಸ್ತೀನಿ, ನೀನು ನಿನ್ ಜೀವನದಲ್ಲಿ ಸಂತೋಷವಾಗಿರಮ್ಮ ಅಮ್ಮ, ಯಾರಮ್ಮ ನನ್ನ ಈ ಸ್ಥಿತಿಯಲ್ಲಿ ಮದುವೆ ಮಾಡ್ಕೊಳ್ಳೋರು? ಇನ್ನು ನನಗೆ ಮದುವೆ ಬೇಡಮ್ಮ, ಈ ಆಸ್ತಿ ಬೇಡ, ಈ ಹಣ ಬೇಡ, ನನ್ನ ಹೀಗೇನೆ ನನ್ನ ಬಿಟ್ಬಿಡಿ. ನಾನು ಓದಿದ್ದೀನಲ್ವಾ, ಏನಾದ್ರೂ ಒಂದು ಟೀಚರ್ ಕೆಲಸ ಮಾಡ್ಕೊಂಡು ನನ್ನ ಜೀವನನ ನಾನೇ ನೋಡ್ಕೋತೀನಿ. ಹೀಗೆ ದಿನಗಳು ಕಳೀತಾ ಇತ್ತು. ಹರಿತನಿಗೆ ಟೀಚರ್ ಕೆಲಸ ಕೂಡ ಸಿಕ್ತು. ಹರಿತ ಕೆಲಸ ಮುಗಿಸಿ ಹೋಗುವಾಗ ಕೆಲವು ಜನರು ಹಣಕ್ಕೋಸ್ಕರ ಗಂಡನನ್ನೇ ಕೊಂದ್ಬಿಟ್ಲು ಅಂತ ಏನೇನೋ ಮಾತಾಡ್ತಾ ಇದ್ರು. ಆ ಮಾತನ್ನೆಲ್ಲ ತನ್ನೊಳಗೆ ತಾನೇ ನುಂಗುತ್ತಾ ಮುಂದಕ್ಕೆ ಹೋಗ್ತಾ ಇದ್ಲು ಹಾಸಿನಿ. ಈ ಕಡೆ ಇಷ್ಟ ಇಲ್ದೆ ಹಣಕ್ಕೋಸ್ಕರ ಮದ್ವೆ ಮಾಡ್ಕೊಂಡ ಹರಿತನ ಜೀವನ ನಾಶ ಆಯಿತು. ಆದ್ರೆ ಆ ಕಡೆ ಹಣಕ್ಕೋಸ್ಕರ ಇಷ್ಟಪಟ್ಟು ಮದ್ವೆ ಮಾಡಿದ ಬೆಣ್ಣಿಲನ್ ಜೀವನ ಚೆನ್ನಾಗಿತ್ತು. ಹೀಗೆ ದಿನಗಳು ಕಳೀತಾ ಇತ್ತು. ಹಾಸಿನಿ ಗಂಡ ತೀರ್ಕೊಂಡ ಅಂತ ವಿಚಾರ ಗೊತ್ತಾದ್ರೂ ಕೂಡ ವೆಣ್ಣಿಲ ಅವಳನ್ನು ನೋಡಲು ಬರ್ಲೇ ಇಲ್ಲ. ಯಾಕೆ ಅಂದ್ರೆ ಅವರನ್ನು ಬೈತಾರೆ ಎನ್ನುವ ಕಾರಣದಿಂದ. ಹೀಗೆ ಒಂದು ವರ್ಷ ಆಯಿತು. ಒಂದು ವರ್ಷ ಆದ ಮೇಲೆ ವೆಣ್ಣಿಲ ಅವಳ ಗಂಡನನ್ನು ಕರ್ಕೊಂಡು ಬಂದ್ಲು. ಶಾಂತಮ್ಮನ್ ಜೊತೆ, ಅಮ್ಮ, ನನ್ ಗಂಡ ಹಾಸಿನಿಗೋಸ್ಕರ ಒಂದು ಒಳ್ಳೆ ಸಂಬಂಧನ ಹುಡ್ಕೊಂಡ್ ಬಂದಿದಾರಮ್ಮ. ಏನಮ್ಮ, ಅವನ್ ಕೂಡ ಮುದುಕಪ್ಪನ, ತುಂಬಾ ಹಣ ಇರುವವನ? ಹೀಗೆ ತಾನೇ ನಮ್ಗೆ ಹಣದ ಆಸೆ ತೋರ್ಸಿ ನಮ್ನ ಬೀದಿಯಲ್ಲಿ ನಿಲ್ಸಿದ್ದು. ಇಲ್ಲಿರುವ ಸುತ್ತಮುತ್ತ ಜನಗಳು ನನ್ ಮಗಳನ್ನ ಏನೇನ್ ಮಾತಾಡುವಾಗ ಅವಳು ಎಷ್ಟು ದುಃಖ ಪಡ್ತಿದ್ದಾಳೆ ಗೊತ್ತಾ? ನಿನಗೆ ಇರುವ ಹಣದ ಹುಚ್ಚಿನಿಂದ ನಿನ್ ಜೀವನ ಮಾತ್ರ ಅಲ್ಲದೆ ನಮ್ ಜೀವನನ ನಾಶ ಮಾಡ್ದೆ. ಹಣಕ್ಕೆ ಆಸೆ ಪಟ್ಟು ನಾನು ಕೂಡ ತಾಯಿಯಾಗಿ ಯೋಚನೆ ಮಾಡಿಲ್ಲ. ಇವಾಗ ನಾವೇ ತಾನೇ ಕಷ್ಟದಲ್ಲಿರೋದು. ಆ ಮಾತನ್ನು ಕೇಳಿ ವೆಣ್ಣಿಲನ ಗಂಡ, ನೀವೆಲ್ರೂ ಚೆನ್ನಾಗಿರ್ತೀರಾ ಅಂತಾನೆ ನಾನು ಈ ರೀತಿ ಮಾಡಿದ್ದು. ಬಟ್ಟೆ ಹರಿದೋದ್ರೆ ನಾನ್ ಮಾತ್ರ ಏನ್ ಮಾಡಲು ಸಾಧ್ಯ? ನಿಮ್ಮ ಮಗಳು ಒಳ್ಳೆ ಬುದ್ಧಿಯಿಂದ ಅವರ ಆಸ್ತಿಯನ್ನೆಲ್ಲ ಬರ್ಸ್ಕೋಬೇಕಾಗಿತ್ತು. ನಿಮ್ಮ ದೊಡ್ಡ ಮಗಳು ಮಾಡಿದ್ದೆಲ್ಲ ಹೀಗೇನೆ. ನನ್ನ ಹೆಸರಲ್ಲಿರುವ ಆಸ್ತಿಪಾಸ್ತಿಯೆಲ್ಲ ಇವಾಗ ನಿಮ್ಮ ಮಗಳ ಹೆಸರಲ್ಲೇ ಇದೆ. ದೊಡ್ಡವಳಿಗೆ ಹಣದ ಮೇಲೆ ಆಸೆ, ಅದಕ್ಕೆ ಅವಳಾಗೆ ಮಾಡಿದ್ಲು. ಆದ್ರೆ ನನ್ನ ಸಣ್ಣವಳು ಹಾಗೆ ಅಲ್ಲ. ಅದಕ್ಕೆ ಅವಳು ಚೆನ್ನಾಗಿದ್ದಾಳೆ. ಆದ್ರೆ ನನ್ನ ಸಣ್ಣ ಮಗಳು ಹಾಗೆ ಎಲ್ಲ ಇಲ್ಲ. ಅದಕ್ಕೇನೆ ಇವಾಗ ಅವಳ ಪರಿಸ್ಥಿತಿ ಈ ರೀತಿ ಇದೆ. ಪರವಾಗಿಲ್ಲ, ಮೊದ್ಲು ನೀವಿಬ್ರು ಇಲ್ಲಿಂದ ಹೊರಟೋಗಿ. ಅಮ್ಮ, ತಂಗಿನ ಹೀಗೇನೆ ಬಿಟ್ಬಿಡ್ತೀಯಮ್ಮ? ಹಾಗೆ ಹೇಳಿದಾಗ ಹಾಸಿನಿ ಅಲ್ಲಿ ಬಂದು, ಬಡವರನ್ನು ಬೇಕಾದ್ರೂ ಮದುವೆ ಆಗ್ತೀನಿ ಹೊರತು ಈ ರೀತಿ ವಯಸ್ಸಾದ ಹಣಕ್ಕೋಸ್ಕರ ಮುದುಕನನ್ನು ಮದುವೆ ಆಗಲ್ಲ. ನಿನ್ನ ಹಾಗೆ ಮರ್ಯಾದೆ ಇಲ್ದೆ ಬದುಕ್ಲಿಕ್ಕೆ ನಾನೇನು ನೀನಲ್ಲ ಹಾಗೆ ಅಂತ ಹೇಳಿದ್ಲು. ಹೀಗೆ ಅಕ್ಕ ತಂಗಿಯ ಒಳಗೆ ತುಂಬಾ ದೊಡ್ಡ ಜಗಳ ನಡೀತಾ ಇತ್ತು. ಹಾಸಿನಿ ತುಂಬಾ ವರ್ಷಗಳಿಂದ ಪ್ರೀತಿ ಮಾಡುವ ರಾಜುವನ್ನು ಮನೆಗೆ ಕರ್ಕೊಂಬಂದು ಎಲ್ಲರ ಸಮ್ಮುಖದಲ್ಲಿ ಅವನನ್ನು ಮದುವೆಯಾದ್ಲು. ಅದನ್ನೆಲ್ಲ ನೋಡಿದ ವೆಣ್ಣಿಲನ ಗಂಡ ಅವನಿಗೆ ಅವಮಾನ ಆಯ್ತು ಅಂತ ಅಲ್ಲಿಂದ ಹೊರಟೇ ಹೋದ.
ನಡ್ದಿದ್ದೆಲ್ಲ ಒಳ್ಳೇದಿಕ್ಕೆ ಅನ್ಕೊಂಡು ನೀವಿಬ್ರು ಸಂತೋಷವಾಗಿರಿ. ಹೀಗೆ ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸ್ಕೊಟ್ರು. ಹೀಗೆ ಮದುವೆ ಆಗಲ್ಲ ಅಂತ ಹೇಳಿದ ಹಾಸಿನಿ ಯಾರಿಗೂ ಕಷ್ಟ ಬರಬಾರದು, ತನ್ನಿಂದ ಯಾರಿಗೂ ಕೆಟ್ಟ ಹೆಸರು ಬರಬಾರದು ಅಂತ ತಾನು ಪ್ರೀತಿ ಮಾಡಿದ ರಾಜುವನ್ನು ಮದುವೆಯಾದ್ಲು. ಆ ದೇವರ ದಯೆಯಿಂದ ಅವರ ಜೀವನ ಸಂತೋಷವಾಗಿರ್ಲಿ ಅಂತ ನಾವು ಕೂಡ ಬೇಡಿಕೊಳ್ಳೋಣ.